ಸಿನಿಮಾ ರಂಗದವರ ನಟ್ಟು ಬೋಲ್ಟ್ಗಳನ್ನು ಟೈಟ್ ಮಾಡೋದು ನನಗೆ ಗೊತ್ತಿದೆ ಅನ್ನುವಂತಹ ಧಾರ್ಷ್ಟ್ಯದ ಮಾತನ್ನು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಆಡುವ ಮೂಲಕ ವಿವಾದವನ್ನು ಮೈಮೇಲೆ ಎಳೆದುಕೊಂಡಿದ್ದಾರೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಂವಿಧಾನ ಇದೆ, ಕಾನೂನು ಕಟ್ಟಡಗಳು, ನಿಯಮಾವಳಿಗಳು ಇವೆ. ಅದನ್ನು ಮೀರಿ ಮುಖ್ಯಮಂತ್ರಿ ಆಗಲಿ, ಪ್ರಧಾನಿ ಆಗಲಿ, ರಾಷ್ಟ್ರಪತಿ ಆಗಲಿ ಕಾರ್ಯನಿರ್ವಹಣೆಯನ್ನು ಮಾಡೋದಕ್ಕೆ ಆಗೋದೇ ಇಲ್ಲ. ಅದಕ್ಕೇನಾದರೂ ಚ್ಯುತಿ ತಂದರೆ ಮೂಲಭೂತ ಹಕ್ಕುಗಳ ಚ್ಯುತಿ ಆಗ್ತದೆ. ಅದಕ್ಕೆ ಪರಿಹಾರೋಪಾಯವನ್ನು ಕೂಡ ಸಂವಿಧಾನ ಕೊಟ್ಟಿದೆ. ಹಾಗಾಗಿ ಮೂಲಭೂತ ಹಕ್ಕುಗಳು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ದಮನ ಮಾಡಿ ಯಾವುದೇ ವ್ಯಕ್ತಿಯು ಕೂಡ ತನ್ನ ಅಧಿಕಾರ ಚಲಾವಣೆಯನ್ನು ಮಾಡೋದಕ್ಕೆ ಈ ನಾಡಿನಲ್ಲಿ ಆಗೋದಿಲ್ಲ ಅನ್ನುವ ಬೇಸಿಕ್ ತಿಳುವಳಿಕೆಯೂ ಕೂಡ ಇಲ್ಲದೇ ಡಿ.ಕೆ. ಶಿವಕುಮಾರ್ ಅವರು ಈ ರಾಜ್ಯ ಅನ್ನುವಂಥದ್ದು ತನ್ನ ಸುಪರ್ದಿನಲ್ಲಿ ಇರುವಂತಹ ಆಸ್ತಿ, ನಾನು ಹೇಳಿದ್ದೇ ನಡೀತದೆ, ಯಾರ ನಟ್ಟು ಬೋಲ್ಟನ್ನು ಬೇಕಾದ್ರೂ ಬಿಗಿ ಮಾಡೋದು ನನ್ನ ಕೈಲಿ ಇದೆ ಅನ್ನುವಂತಹ ಧಾರ್ಷ್ಟ್ಯದ ಮಾತನ್ನು ಹೇಳಿರುವಂಥದ್ದು ನಿಜಕ್ಕೂ ಆಕ್ಷೇಪಣೀಯವಾದದ್ದು. ಸಿನಿಮಾ ರಂಗ ಮತ್ತು ಕನ್ನಡದ ನಟ ನಟಿಯರುಗಳ ಇತಿಹಾಸವನ್ನು ನೋಡ್ತಾ ಹೋದರೆ ಅದು ಗೋಕಾಕ್ ಚಳುವಳಿ ಆಗಿರ್ಬೋದು, ಬರ ಆವರಿಸಿಕೊಂಡಂತಹ ಸ್ಥಿತಿಯಲ್ಲಿ ಇರ್ಬೋದು, ಕಲಾವಿದರುಗಳು ತನ್ನನ್ನು ತಾನೇ ಸ್ವಯಂ ಪ್ರೇರಿತವಾಗಿ ಪಾದಯಾತ್ರೆಗಳನ್ನು ಕೈಗೊಂಡು ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ, ನಿಧಿ ಸಂಗ್ರಹವನ್ನು ಮಾಡಿ ಸರ್ಕಾರಕ್ಕೆ ನೆರವನ್ನು ಕೊಟ್ಟಿದ್ದಾರೆ. ಇಂತಹ ಇತಿಹಾಸವನ್ನು ತಿಳಿಯದೇ ಡಿ.ಕೆ. ಶಿವಕುಮಾರ್ ತನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏರ್ಪಡಿಸಿದಂತಹ ಮೇಕೆದಾಟು ಪಾದಯಾತ್ರೆ ಸಂದರ್ಭದಲ್ಲಿ ಯಾವ ನಟರೂ ಕೂಡ ಬರಲೇ ಇಲ್ಲ. ಬಂದಿದ್ದು ಸಾಧು ಕೋಕಿಲ ಮತ್ತು ದುನಿಯಾ ವಿಜಯ್ ಇಬ್ಬರು ಮಾತ್ರ, ಇನ್ನು ಬೇರೆ ಯಾರೂ ಬರಲೇ ಇಲ್ಲ. ಅವರ ಚಲನವಲನಗಳು ನನಗೆ ಗೊತ್ತಿದೆ, ಅವರಿಗೆ ಬೋಲ್ಟ್ಗಳನ್ನು ಟೈಟ್ ಮಾಡೋದು ಗೊತ್ತಿದೆ, ಶೂಟಿಂಗ್ ಮಾಡೋದಕ್ಕೆ ಅನುಮತಿಯನ್ನು ನಮ್ಮ ಹತ್ರನೇ ಪಡಿಬೇಕಾಗ್ತದೆ, ಆ ಸಂದರ್ಭದಲ್ಲಿ ನೋಡ್ಕೊಳ್ತೇನೆ ಅನ್ನುವಂತಹ ರೀತಿಯ ಬೆದರಿಕೆಯನ್ನು ಒಡ್ಡುವಂತಹ ಯತ್ನವನ್ನು ಮಾಡಿದ್ದಾರೆ. ಇದು ನಿಜಕ್ಕೂ ಅನಪೇಕ್ಷಣೀಯವಾದಂತಹ ಕೆಲಸ. ಇದ್ರ ಜೊತೆಗೇ ತನ್ನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ಪ್ರತಿಯಾಗಿ ಸಾಧು ಕೋಕಿಲ ಅಂತವರಿಗೆ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದೇವೆ ಅನ್ನುವಂತಹ ಮಾತನ್ನು ಕೂಡ ಹೇಳುವ ಮೂಲಕ ಯಾವುದೇ ರೀತಿಯ ತಜ್ಞತೆ ಇಲ್ಲದೇ ಇರೋರನ್ನು ಕೂಡ ಯಾವುದೋ ಒಂದು ತಜ್ಞ ಸಮಿತಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತೇವೆ ಅನ್ನುವಂತಹ ಧಾರ್ಷ್ಟ್ಯದ ಮಾತನ್ನು ಕೂಡ ಡಿ.ಕೆ. ಶಿವಕುಮಾರ್ ಹೇಳುವ ಮೂಲಕ ಈ ಸರ್ಕಾರ ನಡೆದುಕೊಳ್ಳುವ ರೀತಿಯನ್ನು ತೋರ್ಪಡಿಸಿಕೊಂಡು ತನ್ನನ್ನು ತಾನೇ ಬೆತ್ತಲು ಮಾಡಿಕೊಂಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರು ಇಂತಹ ಧಾರ್ಷ್ಟ್ಯದ ಮಾತುಗಳನ್ನು ಆಡಿರುವಂಥದ್ದಕ್ಕೆ ಕನ್ನಡ ಸಿನಿಮಾ ರಂಗ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡದೇ ಇರುವಂಥದ್ದು ದುರಂತ ಕೂಡ ಹೌದು. ಡಾಕ್ಟರ್ ರಾಜ್ಕುಮಾರ್ ಆಗಲಿ, ಡಾಕ್ಟರ್ ವಿಷ್ಣುವರ್ಧನ್ ಆಗಲಿ, ಬೇರೆ ಕಲಾವಿದರುಗಳೇ ಆಗಲಿ, ಎಂತೆಂತಹ ಸಂದರ್ಭದಲ್ಲಿ ಯಾವ ರೀತಿಯ ಪಾದಯಾತ್ರೆಗಳನ್ನು ಮಾಡಿದ್ದಾರೆ. ಗೋಕಾಕ್ ಚಳವಳಿಯ ಸಂದರ್ಭದಲ್ಲಿ ಅವರು ಮೂಡಿಸಿದಂತಹ ಜಾಗೃತಿಯಿಂದಾಗಿಯೇ ಕನ್ನಡ ಭಾಷೆ ಕರ್ನಾಟಕದಲ್ಲಿ ಉಳಿತು. ಅದೇ ಗುಂಡೂರಾವ್ ಸರ್ಕಾರ ಕಿತ್ತೊಗೆಯುವಂತೆಯೂ ಕೂಡ ಆಯಿತು ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ಳೇಬೇಕಾಗ್ತದೆ. ಬರ ಆವರಿಸಿದಂಥ ಸಂದರ್ಭದಲ್ಲೂ ಕೂಡ ಕಲಾವಿದರುಗಳು ಪಾದಯಾತ್ರೆ ನಡೆಸಿ ನಿಧಿಯನ್ನು ಸಂಗ್ರಹ ಮಾಡಿ ಸರ್ಕಾರಕ್ಕೆ ನೆರವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಡಿ.ಕೆ. ಶಿವಕುಮಾರ್ ಮರೆಯಬಾರ್ದು. ನೆರೆಯ ತೆಲಂಗಾಣ ರಾಜ್ಯದಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವರಿಗೆ ಆಪ್ತರಾಗಿರುವ ರೇವಂತ್ ರೆಡ್ಡಿಯವರೇ ಆ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಅವರು ಕೂಡ ಕಳೆದ ಕೆಲ ತಿಂಗಳುಗಳ ಹಿಂದೆ ಪುಷ್ಪ ಚಿತ್ರದ ನಟ ಅಲ್ಲು ಅರ್ಜುನ್ ಸಮಾರಂಭವೊಂದರಲ್ಲಿ ಮುಖ್ಯಮಂತ್ರಿ ಹೆಸರನ್ನೇ ಹೇಳುವುದನ್ನು ಮರೆತರು ಅನ್ನುವ ಕಾರಣಕ್ಕಾಗಿ ಅವರನ್ನು ಕಾನೂನು ಇಕ್ಕಳಕ್ಕೆ ಸಿಲುಕಿಸುವುದರ ಜೊತೆಗೇ ನೇರ ನೇರವಾಗಿಯೇ ಚಿತ್ರರಂಗದವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದರು. ಅದೇ ಮಾದರಿಯಲ್ಲಿ ಈಗ ಡಿ.ಕೆ. ಶಿವಕುಮಾರ್ ಅವರು ಕೂಡ ಕನ್ನಡದ ಕಲಾವಿದರುಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇರುವಂಥದ್ದು ನಿಜಕ್ಕೂ ಒಂದು ರೀತಿಯ ಧಾರ್ಷ್ಟ್ಯದ ಪರಮಾವಧಿ ಆಗಿದೆ. ಕಲಾವಿದರುಗಳಾಗಲಿ, ಸಿನಿಮಾ ರಂಗವೇ ಆಗಲಿ, ಯಾರೊಬ್ಬರ ಸ್ವತ್ತು ಅಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದವರು ಅಲ್ಲ. ಅವರು ಕನ್ನಡ ನಾಡಿನ ಆಸ್ತಿ, ಕನ್ನಡದ ಅಸ್ಮಿತೆ ಮತ್ತು ಕನ್ನಡದ ಸಂಸ್ಕೃತಿ ಸಂಪ್ರದಾಯವನ್ನು ಎತ್ತಿ ಹಿಡಿಯುವ ಮತ್ತು ಬೆಳೆಸ್ಕೊಂಡು ಹೋಗ್ತಾ ಇರುವಂತಹ ಒಂದು ಅಂಗ ಸಿನಿಮಾ. ಸಿನಿಮಾದ ಕಾಣಿಕೆ ಸಮಾಜವನ್ನು ಕಟ್ಟುವುದರಲ್ಲಿ ಬಹು ದೊಡ್ಡದಾಗೇ ಇದೆ. ಅಂಥದ್ದನ್ನೆಲ್ಲ ಮರೆತು ಡಿ.ಕೆ. ಶಿವಕುಮಾರ್ ಅಂತವರು ತನ್ನದೇ ಎಲ್ಲವೂ ನಡೀತದೆ, ಅಧಿಕಾರದಲ್ಲಿ ಇದ್ದವರು ಏನು ಬೇಕಾದರೂ ಮಾಡಿಬಿಡ್ಬೋದು, ಯಾರನ್ನು ನಟ್ಟು ಬೋಲ್ಟ್ಗಳನ್ನು ಬೇಕಾದರೂ ಟೈಟ್ ಮಾಡುವಂತಹ ಅಧಿಕಾರ ಶಕ್ತಿ ನಮಗೆ ಇರ್ತದೆ ಅನ್ನುವಂತಹ ರೀತಿಯಲ್ಲಿ ಮಾತನಾಡುವ ಮೂಲಕ ಕನ್ನಡ ಸಿನಿಮಾ ಕಲಾವಿದರುಗಳ ಮೇಲೆ ಒಂದು ರೀತಿಯ ಬೆದರಿಕೆಯನ್ನು ಒಡ್ಡಿದ್ದಾರೆ. ಇದು ನಿಜಕ್ಕೂ ದುರಂತವೇ ಸರಿ. ಇಂತಹ ಮಾತುಗಳನ್ನು ಕೇಳಿಸಿಕೊಂಡು ಕೂಡ ಕನ್ನಡ ಸಿನಿಮಾದ ಯಾವುದೇ ಅಂಗಸಂಸ್ಥೆಗಳಾಗಲಿ, ನಟ ನಟಿಯರಾಗಲಿ ಇದುವರೆಗೂ ಕೂಡ ಒಂದು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸದೇ ಇರುವಂಥದ್ದು ಕೂಡ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯಾಗಿದೆ. ಡಿ.ಕೆ. ಶಿವಕುಮಾರ್ ಅವರು ಹೊಂದಿರುವಂತಹ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಬೇಕು. ನಾನು ಹೇಳಿದ್ದೇ ನಡೀತದೆ, ಯಾರು ಅಧಿಕಾರ ಹೊಂದಿದ್ದರೆ ಯಾರನ್ನು ಬೇಕಾದ್ರೂ ಏನು ಬೇಕಾದ್ರೂ ನಿಯಂತ್ರಣ ಮಾಡ್ತಾನೆ, ಯಾವುದೇ ಕಾನೂನು ಕಟ್ಟಡಗಳು, ನಿಯಮಾವಳಿಗಳು, ಸಂವಿಧಾನವೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳಿಕೆಯನ್ನು ನೀಡ್ತಾ ಇರುವಂಥದ್ದನ್ನು ನೋಡ್ತಾ ಹೋದರೆ ಇದು ನಿಜಕ್ಕೂ ರಾಜ್ಯವನ್ನು ಎತ್ತಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವುದರ ಮುನ್ಸೂಚನೆ ಆಗಿದೆ. ಈಗಾಗಲೇ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಹಪಾಹಪಿಯಲ್ಲಿ ಇರುವಂತಹ ಡಿ.ಕೆ. ಶಿವಕುಮಾರ್ ಅಂತವರು ಈ ರೀತಿಯ ಬೆದರಿಕೆಯ ಮಾತನ್ನು ಸಿನಿಮಾ ರಂಗದವರ ಮೇಲೆ ಒಡ್ತಾ ಇರುವುದು ನಿಜಕ್ಕೂ ದುರಂತಮಯ ಮತ್ತು ಶೋಚನೀಯ ಮತ್ತು ಅವರ ತಿಳುವಳಿಕೆಯ ಕೊರತೆಯ ಅಭಾವವನ್ನು ಎತ್ತಿ ತೋರಿಸ್ತಾ ಇದೆ. ಈ ರೀತಿ ಬೆದರಿಕೆಯನ್ನು ಒಡ್ಡುವ ಮೂಲಕ ತನ್ನ ತನವನ್ನು ತಾನೇ ಬೆತ್ತಲು ಮಾಡಿಕೊಂಡಿದ್ದಾರೆ ಅನ್ನುವ ಮಾತನ್ನು ನಾವು ಹೇಳಲೇಬೇಕಾಗ್ತದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ.